ಹೌದು, ನೀವು ಸಿನಿಮಾದ ಹಾಡಲ್ಲಿ ನೋಡ್ತಿರುವಂತಹ ಹುಕ್ ಸ್ಟೆಪ್ಸ್ನೆಲ್ಲ ತುಂಬಾ ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಏನ್ ಹೇಳ್ತೀರಿ Vaishnavi?
Thank you first of all. ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲಿ ಕೂತು ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ನನ್ನ ಪೇರೆಂಟ್ಸ್ ಕಾರಣ. ಅವರ ಸಪೋರ್ಟ್ ಇಲ್ಲದೆ ನಾನು ಇಷ್ಟು ದೂರ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಫಸ್ಟು ನಾನು ಅವರಿಗೆ thanks ಹೇಳೋ ಮೂಲಕ ನನ್ನ ಮಾತನ್ನ ಶುರು ಮಾಡ್ತೀನಿ. ಆ, ನಮ್ಮ ಅಜ್ಜಿ ತಾತನೂ ನಮ್ಮ ಜೊತೆ ಇದ್ದಾರೆ. ಅವ್ರು ಬಂದಿರೋದು ನನಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ. Thank you. And ನನ್ನ ಟೈಮ್ ಪಾಸ್ ಜರ್ನಿ ಹೇಳ್ಬೇಕಂದ್ರೆ ನನಗೆ ಒಂದು ಮ್ಯಾಜಿಕಲ್ ಜರ್ನಿ ಥರ ಇತ್ತು. ಯಾಕಂದರೆ ಸರು ಸರ್ನ ನಾನು ವಿಧಿ ಅನ್ನೋ ಮೂವಿನಲ್ಲಿ ಮೀಟ್ ಮಾಡಿದ್ದು. ನಾನು ಆರ್ಟಿಸ್ಟಾಗಿ ಇಂಡಸ್ಟ್ರಿಗೆ ಬಂದಿದ್ದು, ಅದರಲ್ಲಿ ನಾನು ಆರ್ಟಿಸ್ಟಾಗಿ ಮಾಡಿದ್ದೆ. So next one and half year ಆದಮೇಲೆ ನನಗೆ ಒಂದು ಕಾಲ್ ಮಾಡಿದ್ರು, ಆ, ಇನ್ನೊಂದು ಸಬ್ಜೆಕ್ಟ್ ಮಾಡ್ತಾಯಿದ್ದೀನಿ, ಶುರು ಮಾಡ್ತಾಯಿದ್ದೀನಿ, ಬನ್ನಿ ಅಂತ. ಓಕೆ, ಯಾವ ಕ್ಯಾರೆಕ್ಟರ್ ಸರ್ ಅಂತ ಕೇಳಿದೆ. ಇಲ್ಲ ಇಲ್ಲ, ಕ್ಯಾರೆಕ್ಟರ್ ಅಲ್ಲ, ನೀವು ಡೈರೆಕ್ಷನಲ್ಲಿ ವರ್ಕ್ ಮಾಡ್ತಿದ್ದೀರಾ ಮಾಡ್ತಿದ್ದೀರಾ ನನ್ನ ಜೊತೆ ಬನ್ನಿ ಅಂದರು. ಸರ್, ಡೈರೆಕ್ಷನ್ನ ಏನು ಹೇಳ್ತಿದ್ದೀರಾ ಅಂದೆ. ಓಕೆ ಸರಿ, ಇಷ್ಟು ಕಾನ್ಫಿಡೆಂಟಾಗಿ ನನ್ನ ಕರಿತಿದ್ದಾರೆ ಅಂದರೆ ಅವ್ರು ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಕರಿತಿದ್ದಾರೆ ಅಂತ ಸರಿ ಆಯಿತು ಅಂದ್ಬಿಟ್ಟು ನಾನು ಹೋದೆ. ಆ, ಅದ್ರ ಜೊತೆ ಕ್ಯಾರೆಕ್ಟರು ಸಿಗುತ್ತೆ ಅನ್ನೋ ಖುಷಿನಲ್ಲೇ ಹೋದೆ. ಯಕ್ಷೀಫ್ ಅವ್ರು ಹೇಳಿದ್ರು ಕ್ಯಾರೆಕ್ಟರ್ ಅವ್ರ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟರ್ ಅಂತ. ಆ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟರ್ ನಾನೇ ಮಾಡಬೇಕಾಗಿತ್ತು. ಸೊ ಸ್ಕ್ರಿಪ್ಟ್ ವರ್ಕ್ ಮಾಡ್ಬೇಕಾದ್ರೆ ಆ ಪೋರ್ಷನ್ ಲ್ಯಾಗ್ ಅಂತ ಅನಿಸ್ತು. ಸೊ ಅದಕ್ಕೆ ನಾವು ಆ ಪೋರ್ಷನ್ನ ಕಟ್ ಮಾಡಿಬಿಟ್ವಿ. ಇದಾಯಿತು. ನೆಕ್ಸ್ಟು ಡಿ ಕೆ ಸರು ಟ್ಯೂನ್ ಮಾಡಿ ಮ್ಯೂಸಿಕ್ ಕಳಿಸ್ತಾರೆ. ಲಿರಿಕ್ಸ್ ಬರಿ ಲಿರಿಕ್ಸ್ ಬರಿಬೇಕು, ಲಿರಿಸಿಸ್ಟ್ನ ಹುಡುಕ್ತಾ ಇರ್ತೀವಿ. ನನಗೆ ಆ ಟ್ಯೂನ್ ಕೇಳಿದ ತಕ್ಷಣ ಒಂದೆರಡು ಲೈನ್ ಥಾಟ್ ಬಂತು. ಅದನ್ನು ಸರ್ ಹತ್ರ ನಾನು ಶೇರ್ ಮಾಡಿದೆ. ತುಂಬ ಚೆನ್ನಾಗಿದೆ, ನೀವೇ ಸಾಂಗ್ ಬರೆದ್ಬಿಡಿ ಅಂದರು. ಸರ್, ಎರಡು ಎರಡು ಲೈನ್ ಹೇಳ್ದೆ, ನೀವು ಸಾಂಗೇ ಬರೆದ್ಬಿಡಿ ಅಂತ ಹೇಳ್ತಿದ್ದೀರಾ ಅಂತ. ಓಕೆ ಫೈನ್, ಇದು ಒಂದು ಪ್ರಯತ್ನ ನನ್ನ ಕಡೆಯಿಂದ ಮಾಡಿಬಿಡೋಣ ಅಂತ ಮಾಡಿದೆ. ಈ ಸಾಂಗ್ ಇಷ್ಟ ಆಗಿದ್ದಕ್ಕೆ ಇನ್ನೊಂದು ಸಾಂಗು ಕೊಟ್ಟರು ಬರೆಯೋದಕ್ಕೆ. ಆ ಸಾಂಗ್ ಇನ್ನೂ ರಿಲೀಸ್ ಆಗಿಲ್ಲ, ಮೂವಿ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಆ ಸಾಂಗು. ಆ್ಯಂಡ್ ಹೀಗೆ ನೆಕ್ಸ್ಟು ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಡಾನ್ಸ್ ಮಾಸ್ಟರ್ನ ಯಾರು ಅಂತ ಹುಡುಕ್ತಾ ಇದ್ವಿ. ಸೊ ಡಾನ್ಸ್ ಮಾಸ್ಟರ್ ಯಾರು ನಮ್ಮ ಬಜೆಟ್ಗೆ ಆಗಲಿಲ್ಲ, ನೀವು ಡಾನ್ಸರು ನೀವೇ ಕೊರಿಯೋಗ್ರಾಫ್ ಮಾಡಿಬಿಡಿ ಅಂತ ಅದನ್ನು ನನಗೆ ಹೇಳಿದ್ರು. ನಾನು ಏನಿದು ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದಾರೆ ಸರು, ನನ್ನ ಏನು ಏನು ನಡೀತಿದೆ ನನ್ನ ಲೈಫಲ್ಲಿ ಅಂತ ನನಗೆ ಶಾಕ್ ಆಯಿತು. ನಾನು ನಾನು ಇಷ್ಟೆಲ್ಲ ಮಾಡಿದ್ದೀನಿ. ನಾನು ಏವಿ ನೋಡಿದಾಗ ತುಂಬ ಎಮೋಷ್ನಲ್ ಆದೆ ಆ್ಯಕ್ಚುಲಿ. ನಾವು ಇಷ್ಟೆಲ್ಲ ವರ್ಕ್ ಮಾಡಿದ್ದೀವಾ, ನಾನು ಇಷ್ಟೊಂದೆಲ್ಲ ಮಾಡಿದ್ದೀನ ಅಂತ ನಾನು ಅಲ್ಲಿ ಕೂತ್ಕೊಂಡು ಎಮೋಷ್ನಲ್ ಆದೆ. ನನ್ನ ಕಣ್ಣ ಕಣ್ಣಂಚಲ್ಲಿ ಒಂದು ಹನಿ ನೀರು ಬಂತು. ಸೊ ಒಬ್ಳು ಆರ್ಟಿಸ್ಟಲ್ಲಿ ಒಬ್ಳು ಟೆಕ್ನಿಷಿಯನ್ನ ಹುಡುಕಿ ಗುರುತಿಸಿದಾರಲ್ಲ, ಅದಕ್ಕೆ ತುಂಬ thank you so much sir. ನಿಮ್ಮ ಸಪೋರ್ಟ್, ನಿಮ್ಮ ಮೋಟಿವೇಶನ್ ನನಗೆ ತುಂಬ ತುಂಬ ಸಪೋರ್ಟ್ ಮಾಡಿದೆ ನನ್ನ ಜರ್ನಿ, ನನ್ನ ಕೆರಿಯರಲ್ಲಿ. ಆ್ಯಂಡ್ ನನ್ನ ಜರ್ನಿಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರು, ಆರ್ಟಿಸ್ಟ್, ಟೆಕ್ನಿಷಿಯನ್ಸ್ ಎಲ್ರಿಗೂ.